ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟಾಯ್ತು ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ.
ಜಂತಾರ ಎದುರ.
ಹಾಗೆ ಆಗ, ಹಾಗೆ ಹಾಗೆ.
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತಾರ ಎದುರ.
ಎಷ್ಟಾಯ್ತು ತಂತಾರ. ಹಾಗೆ ಆಗ, ಹಾಗೆ ಹಾಗೆ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೇ ದೇವರ ಸತ್ತಾರ ಕೊತ್ತ ಅತ್ತಾರ ಎದ್ದ ಹೋದಾರ.
ಹಾಗೆ ಆಗ, ಹಾಗೆ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ?
ತೋರೆ ತೋರೆ ನೀನು ತೋರೆ ಸೋ.
ನಿನ್ನ ಕಲಿಸದ ಗುರುವಿನ ಕರಸೋ.
ಹಾಗೆ ಆಗ, ಹಾಗೆ ಹಾಗೆ.
ನಿನ್ನ ದೇವ್ರ ತೋರ್ಸುತ್ತಾನ.
ಒಪ್ಪೋದಿಲ್ಲ ನನ್ನ ಮನಸ್ಸೋ, ನನ್ನ ಮನಸ್ಸು ಒಪ್ಪೋದಿಲ್ಲ ನನ್ನ ಮನಸ್ಸೋ.
ಈ ಪ್ರಶ್ನೆ ತಿಳಿದದೇನು ಕನಸೋ?
ಹಾಗೆ ಆಗ, ಹಾಗೆ ಹಾಗೆ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಸುಳ್ಳ ದೇವರಂತ ಮಳ್ಳ ಹುಡುಗ ಕಂಬೋಗಿಯ ಹುಡುಗ.
ಮಳ್ಳ ಹುಡುಗ ನೀನು. ನೀನು ಹುಡುಗ ನೀ.
ಬರೇ ಮಾಯಕ ಸಹಿತ ವಂಕಾಗಲಾಯ್ತು ನೀವು ಕೈಯಾಗ ಸಿಕ್
ಹಾ.
ಜಿಂಬ್ಯಾಡ್ಸಿ ಹೋಗೋದು ಬಿಡ್ಲಿ, ಇರ್ಲಿ.
ಹಾ ಹಾ.
ಮಾಸ್ತರ್.
ಏನಾತ್ರಿ?
ನನಗೊಂದು ಮಾತು ಕೇಳೇನ್ರವ.
ಏನ್ ಕೇಳ್ತಾನ್ರಿ?
ತಮ್ಮ, ನಿನಗ ನಾ ಬರೇ ಒಂದ ಮಾತು ಕೇಳೇನಿ.
ಏನಂತ ಕೇಳಿದ್ರಿ?
ನೀ ಊರ್ದ ಗುಡ್ಡ ಸುತ್ತಾಕ್ಲತ್ತಿದಿ, ಅದು ನಿನಗ್ ಬಿಟ್ಟು ಕೊಟ್ಟ ಯಾವಾರನ ಕೇಳಿದ ಬರೇ ಒಂದ್ ಎರಡ ಪ್ರಶ್ನೆ.
ಹಾ ಹಾ.
ಒಂದ್ ಹೊರಿಗಂಟ್ಲೆ ಕೇಳ್ಯಾರ, ನಿನಗೊಂದು ಭ್ರಮೆ ಆಗ್ಯದ.
ಭ್ರಮೆ ಆಗ್ಯದ.
ನಿನಗೆ ಏನು ಕೇಳೇ ನಾನು? ಬರೇ ಗಣಪತಿ ಬದಲು ಕೇಳ್ಕೊತ ಬಂದ, ಇದನ್ನ ಬಿಟ್ರೆ ನಿನಗೆ ಏನು ಕೇಳೇ ಇಲ್ಲ.
ಹೌದೌದ್ರಿ.
ಬರೇ ಸೂಕ್ಷ್ಮಿ ಒಳಗ್ ಮುಗಿಸಿದ್ರೆ ಎರಡು ಮಾತನೆ ಮುಗಿದು ಹೋಗ್ತಿತ್ತು.
ಹಾ ಹಾ, ಮುಗಿತಿತ್ತು.
ನಿನಗ ಬೇಕಾಗಿ ಊರ್ದ ಗುಡ್ಡ ಸುತ್ತಾಕ್ಲತ್ತಿದಿ, ನಾ ಏನ್ ಮಾಡಕಿದೀನಿ ಅದಕ್ಕ?
ಬೇಕಲ್ಲ.
ಸುಮ್ಮನೆ ಯಾಕೆ ಗುಡ್ಡ ಸುತ್ತಾಕ್ಲತ್ತಿ ನೀನು?
ಹಾ
ಎಷ್ಟು ಗಾಯ ಆಗ್ಯದಲ್ಲ ಅಷ್ಟ ಮಲಾಮ್ ಹಚ್ಚದ ಕಲಿ.
ಹೌದ್ ಹೌದ್ರಿ.
ಉಳ್ಕಾದ ಕಡೆ ಎಲ್ಲ ಮಲಾಮ್ ಹಚ್ಚಲತ್ತಿ ಅಂದ್ರ ಉಲಟ್ ರಿಯಾಕ್ಷನ್ ಆಗ್ಲಕ್ ಚಾಲೂ ಮಾಡ್ತದ.
ಆಗ್ತದ.
ಹಂಗ ಒಂದ್ ಮಾತು ಹೇಳೇನ್ರಿ ಅವ.
ಏನಂತ?
ಬುಟ್ಟಿ ಮ್ಯಾಲ ಏನ ಬುಟ್ಟ್ಯಾಗ ಜೋಕುಮಾರನ ಹೊತ್ಕೊಂಡು ತಿರುಗಾಡ್ಲಕ್ಕ ಈಕಿದ ಯಾರ್ದ, ಈಕಿಗೆ ಯಾರ್ದ ಶ್ರಾಪ ಆಗ್ಯದ? ಏ, ನನಗೆ ಯಾವ ಶ್ರಾಪ ಆಗಿಲ್ಲ.
ಹಾ.
ನಿನಗೊಂದು ಭ್ರಮೆ ಆಗ್ಯದ.
ಹಾ ಹಾ
ಆ ಜೋಕುಮಾರ ಹುಟ್ಟಿದ ನಿನಗೆ ತಳಾನ ಗೊತ್ತಿಲ್ಲ, ನಿನಗೆ ಹೇಳಕ್ಕ ಬರುವತ್ತದ್ರ ಸುದ್ದಿ.
ಇವ್ ಬೇರೆ ಹೇಳ್ತಾನ.
ನಿನಗೆ ಏನು ಕೇಳಿ ನಾನು?
ಏನ್ ಕೇಳ್ಯಾರಿ?
ಗಣಪತಿಗೆ ಜೋಕುಮಾರ್ಗ ಇದರ ಬದರ ಮೋತಿ ಯಾಕ ಆಗಂಗಿಲ್ಲ?
ಯಾಕ ಆಗಂಗಿಲ್ಲ ಅಂತ ಇಷ್ಟ ಕೇಳೈತಿ.
ತಮ್ಮ ಪ್ರಶ್ನೆ ಉತ್ತರ ಬಿಡುಗಡೆ ಆಗಿಲ್ಲ, ಎಲ್ಲ ಕೊಟ್ಟನಿ, ಎಲ್ಲ ಏನು ಕೊಟ್ಟದಿ?
ಬೇಕಲ್ಲ.
ನೋಡುವಾದ್ರ ದಗದ ಬೇರೆ ಐತಿ.
ಹೆಂಗೈತ್ರಿ?
ತಳದಾಗ ಮಂಗಳ ಮೂರ್ತಿ.
ಮಂಗಳ ಮೂರ್ತಿ.
ಮಂಗಳ ಮೂರ್ತಿನ ಮಾಡಿಳ ಕಡೆ ಪಾರ್ವತಿ ಅದಕ್ಕೊಂದು ದಗದ ಮಾಡಿದ್ದಿಲ್ಲಕಿ.
ಏನ್ ಮಾಡಿದ್ದಿಲ್ಲ?
ಅದಕ್ಕ ಗಂಡಂಬು ಜೋಡ್ನನ ಮಾಡಿದ್ದಿಲ್ಲ.
ಎಲ್ಲ ಸಫೈನ ಇಟ್ಟಿದ್ರು.
ಎಲ್ಲ ಸಪಾನ ಇಟ್ಟು ಬಿಟ್ಟಿದ್ರು. ಜೋಕುಮಾರನ ಸುಳಿ ಸುಮಾರಿತ್ರಿ.
ಹೆಂಗ್ರಿ?
ಇವ ಎಲ್ಲಿ ಸುದ್ದ ಕಾಣಿಸ್ತತ್ ನೋಡಿ, ದಗದಲ್ಲಿ ಹೊತ್ಕೊಂಡ ಬಿಡ್ತಿದೀವ.
ಹಾ ಹಾ ಹೌದೌದು.
ಇವ್ ಕಂಬೋಗಿ ಜೋಕುಮಾರ. ಇಲ್ರಿ, ಅವ್ನಿಗೆ ಹೇಳಕ್ ಬರುವತ್ತಲ್ರಿ, ಮತ್ ನಾ ಹೇಳ್ಬೇಕಾಗ್ಯದ.
ಹಾ ಹಾ
ಇದು ಕುಣಿದು ನಾನ ಬಾರಿಸೋದು ನಾನಾಗಂಗ ಕಾಣ್ತತಿಂದ ಬೆಳ್ತಾನ.
ಹಾ ಹಾ ಯಾಕ್ರಿ?
ಯಾಕಂದ್ರ ಇವ ಜೋಕುಮಾರ ಮತ್ತ ಅದೊಂದ್ರ ಮೇಲಾಗಿ ಬುಟ್ಟಿ ಒಳಗೆ ಯಾಕೆ ಹೊತ್ಕೊಂಡು ತಿರುಗುತ್ತಾರೋ? ಏ ತಮ್ಮ, ಅದ್ರ ದಗದ ಬ್ಯಾರೆ ಅದ ಸುರೇಶ.
ಹಾ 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 ಹೆಂಗ್ರಿ?
ಹೆಂಗ? ಈ ಜೋಕುಮಾರ ಏನ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾನಂತ ನಿನಗೊಂದು ಭ್ರಮೆ ಆಗ್ಯದ.
ಇವಂಗ ಆಗೈತಿ.
ತಾಯಿ ತಂದೆ ಹೊಟ್ಟಿಲೆ ಹುಟ್ಟಿಲಿವ.
ಯಾರು ಹೊಟ್ಟಿಲೆ ಹುಟ್ಟ್ಯಾ ನೀವು?
ಇವ್ ಹುಟ್ಟಿದ ದಗದ ಬೇರೆ ಐತಿ. ಯಾಕಂದ್ರ ಒಂದಾನೊಂದು ಟೈಮ್ದೊಳಗ ಒಂದು ಕೆರಿ ದಂಡ್ಯಾಗ ಒಂದು ನದಿ ಇತ್ತು.
ಹೆಂಗ್ರಿ? ಏನಾಗಿತ್ತು?
ನದಿ ದಂಡ್ಯಾಗ ಹೆಣ್ಣು ಮಕ್ಕಳು ಜಳಕ ಮಾಡ್ತಿದ್ರು. ಅಲ್ಲಿದ ಜೋಕ್ ಋಷಿ ಹಾದು ನಡೆದಿದ್ದ.
ಏನಾತ ಅವಾಗ?
ಜೋಕ್ ಋಷಿ ಹಾದು ನಡೆದಿದ್ದ. ಹೆಣ್ಣು ಮಕ್ಕಳ ಶರೀರ ನೋಡಿ ಇವನ ಕಾಮ ತಡ್ಕೊಲಕ್ಕಾಗ್ಲಿಲ್ಲ.
ಹೌದೌದ್ರಿ, ಏನಾತ್ರಿ ಅವಾಗ?
ಆ ನದಿ ದಂಡಿ ಒಳಗ ಕರಿಕಿ ಬೆಳೆದ ನಿಂತಿತ್ತು. ಆ ಕರಿಕಿ ಮೇಲ ಜೋಕ್ ಋಷಿ ವೀರ್ಯ ಜರದ ಬಿತ್ತು.
ಹೌದೌದ್ರಿ, ಅವಾಗ?
ಕುಂಬಾರ ಒಬ್ಬ ಕತ್ತಿ ಸಾಕಿದ್ದ ಮನ್ಯಾಗ ಮಣ್ಣು ಹೊರ್ಲಾಕ.
ಹಾ, ಏನಾತ್ರಿ?
ಮಣ್ಣು ಹೊರ್ಲಾಕ ಕುಂಬಾರ ಕತ್ತಿ ಸಾಕಿದ್ದ.
ಹಾ ಹಾ
ದಿನನಿತ್ಯ ಮೇಯ್ಲ ಕತ್ತಿ ಬಿಡ್ತಿದ್ದ.
ಹೌದೌದು, ಏನಾತ ಅವಾಗ?
ಆ ಕತ್ತಿ ದಿನನಿತ್ಯ ಮೇಯ್ಲಕ್ ಹೋಗ್ತಿತ್ತು. ಅಂದ ಆ ಟೈಮದೊಳಗೆ ಏನ್ ಮಾಡ್ತು?
ಏನ್ ಮಾಡ್ತು?
ನದಿ ದಂಡಿ ಕರಿಕಿ ಬಾಳ ಎತ್ತರ ಬೆಳೆದೈತೆ ಅಂತೇಳಿ ಕರಿಕಿ ಮೇಯ್ಲಕ್ ಹೋಯ್ತು.
ಹಾ, ಅವಾಗ ಏನಾತ್ರಿ?
ಆ ಕರಿಕಿ ಒಳಗ ಜೋಕ್ ಋಷಿ ವೀರ್ಯ ಜರದ ಏನು ಬಿದ್ದಿತ್ತಲ್ಲ, ವೀರ್ಯ ಸಮೇತನ ಕರಿಕಿ ಮೇಲೆ ಬಿಡುತ್ತೆ.
ಹಾ.
ಯಾವ್ದ? ಕತ್ತಿ.
ಕತ್ತಿ.
ಆತ ಹಂಗ ದಿನನಿತ್ಯ ಮೇಯ್ತಿತ್ತು, ಮನೆಗೆ ಬರ್ತಿತ್ತು. ಇದು ಹಿಂಗ ಮಾಡ್ಕೋತ ಕೆಲವೊಂದು ದಿನಗಳು ಹಾದು ಗರ್ಭ ತುಂಬಿತ್ತು. ಯಾಕ ಗರ್ಭವತಿ ಆತು ಕತ್ತಿ.
ಹಾ, ಅವಾಗ ಏನಾತ್ರಿ ಮುಂದ?
ಕೆಲವೊಂದು ದಿನಗಳು ಹಾದು ತುಂಬಿ ಏಯ್ಲಕ್ಕಾಯ್ತು.
ಅವಾಗ್ರಿ?
ಯಾವ ಕುಂಬಾರನ ಮನಿ ಒಳಗ ಕತ್ತಿ.
ಹಾ ಹಾ
ಆ ಮನಿ ಒಳಗ, ಕುಂಬಾರನ ಮನಿ ಒಳಗ ಕತ್ತಿ ಎಲ್ಲ ಐತು ಕರೆ, ಅದ ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರ ಮನ್ಯಾಗ ಇಟ್ಕೋತಿದ್ದವ.
ಹಾ, ಹೆಂಗೈತದ ಕತ್ತಿ?
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಲಿಲ್ಲ.
ಹೆಂಗ ಹುಟ್ಟಿತು?
ಶರೀರ ಎಲ್ಲ ಮನುಷ್ಯಂದಿತ್ತು, ಬಾರ್ದನ ಮಾತ್ರ ಕತ್ತಿದಿತ್ತು.
ಹೌದೌದ.
ಅವ್ ಹೇಳ್ಬೇಕಾಗಿತ್ರಿ ಖರೆ, ಅವ್ನ್ ಹೇಳಕ್ ಬರುವತ್ರಿ, ನಾ ಹೇಳ್ಬೇಕಾಗ್ಯದ.
ಹಾ ಹಾ
ಹೇಳಂದ್ರ ಹೇಳ್ತೇನ್ರಿ, ಬ್ಯಾಡಂದ್ರ ಬಿಡ್ತೇನ್ರಿ ಮತ್ತ. ಹ್ಞೂ, ಯಾಕಂದ್ರ ಮಕ್ಕಳ ಮಂದಿ ಕೂಡ್ಯಾರಿ, ಏನವ ಹೆಣ್ಮಗಳಾಗಿ ಇಂಥದ್ ಮಾತಾಡ್ತಾಳ ಅಂತ ಅನ್ನೋದು ಬೇಡ. ಯಾಕಂದ್ರೆ ವಿಷಯಕ್ಕೆ ವಿಷಯ ಹೋಗ್ಬೇಕಾಗ್ಯದ.
ಹಾ ಹಾ ಹಾ.
ಹಂಗ ಶರೀರ ಎಲ್ಲ ಮನುಷ್ಯಂದಿತ್ತು, ಸ್ವಾರ್ಧನ ಮಾತ್ರ ಕತ್ತಿದಿತ್ತು.
ಹಾ, ಮನುಷ್ಯ ಅಂದಿತ್ತು. ಹಾ ಹಾ.
ಅದು ಇದ್ರ ಇರುವತ್ತ ಎಕರೆ ಕುಂಬಾರ ಮನ್ಯಾಗ ಒಂದ್ ಅಗದಾಗಿತ್ರಿ ಆಗಾವ.
ಕುಂಬಾರ ಮನ್ಯಾಗ ಏನಾಗಿತ್ತು?
ಕುಂಬಾರನ ಹೆಂಡತಿ ಜಗಳಾಡಿ ಒಂದ್ ವರ್ಷ ತವ್ರ ಮನೆಗೆ ಹೋಗಿದ್ದಳ್ರಿ ಆಕಿ.
ಹಾ, ಏನಾತ ಅವಾಗ?
ಕುಂಬಾರ ಅಂದ,
ಏನತ್ತಾರ ಕುಂಬಾರ?
ಅಲ್ಲ ಅವನವನ ಇದು ಕತ್ತಿ ಐದು ಐತು ಖರೆ, ಕತ್ತಿ ಐದಿತ್ತಂದ್ರ ಇಟ್ಕೋತೀನಿ, ಇದು ಕತ್ತಿ ಹೊಟ್ಟೆಲೆ ಮನುಷ್ಯ ಹುಟ್ಟ್ಯದ, ಜೋರ್ ಕರ್ತ ಹೊತ್ತ ಹೊಂಡಿಸಿ ಮಂದಿಗೆ ಗೊತ್ತಾತಂದ್ರ ಯಾನು ಕುಂಬಾರ ಮನ್ಯಾಗ ಕತ್ತಿ ಹೊಟ್ಟಿಲೆ ಮನುಷ್ಯ ಹುಟ್ಟ್ಯದತ್ತ ಜೋರ್ ಕರ್ ಮಂದಿಗೆ ಗೊತ್ತಾದ್ರ ಯಾನು ಕುಂಬಾರ ಹ್ಯಾಂಡ್ ತಗೊಂಡ್ಲೆ ಕತ್ತಿ ಸಹಿತ ಬಿಟ್ಟಿಲ್ಲ ನಮ್ಮ ಮಗ ಅಂದಗಿಂದ್ರ ಯಾನ್ ಮಾಡ್ಲಿ ಯಪ್ಪ, ಅದ್ರ ಸಂಬಂಧ ಇದನ್ನ ದಾಟಿಸ್ತಾನಂದ ಮನ್ಯಾಗಿಂದ.
ಹಾ ಹಾ. ಹಾ ಹಾ. ಹಾ, ಏನತ್ತಾರಿ ಮಂದಿ? ಹಾ ಹಾ ಹಾ. ಅವಾಗ ಏನ್ ಮಾಡ್ತಾನ ನೀವು ಕುಂಬಾರ?
ದಾಟಿಸ್ಬೇಕಾದ್ರ ಮಾಸ್ತರ ಜಾತಿ ಅತಿ ಮಾತಾಡ್ಲಾಕ ನಾವೇನು ಬಹಳ ದೊಡ್ಡ ಗಣಪಂಡಿತ್ರಲ್ಲ.
ಅಲ್ಲ ಅಲ್ಲ.
ಒಂದೊಂದು ಜಾತಿ ಒಳಗ್ ಹೋಗಿ ಸಂರಕ್ಷಣೆ ಆಗ್ಯದ ಇದು.
ಆಗ್ಯಾನು.
ಯಾಕಂದ್ರ ಕುಂಬಾರ ಮನ್ಯಾಗ ಹುಟ್ಟಬೇಕಾತು.
ಹುಟ್ಟಬೇಕಾತು.
ಮುಂದ ಒಬ್ರ ಕೋಳಿ ಪಕ್ಕಿ ಅಂತ ಹೇಳಿ ಅವ್ರ ತಲೆ ಮ್ಯಾಗಿದ ಮೆರವಣಿಗೆ ತಿರುಗಾಡ್ಬೇಕಾತು.
ಹಾ ಹಾ. ತಿರುಗಾಡ್ಬೇಕಾತ.
ಮುಂದ ಬಂದ್ ಇವನ ಚಟ ಒಂಜರ ಸುಮಾರಿತ್ರಿ.
ಏನಾತು?
ಗುಳ್ಳವ ಜಳಕ ಮಾಡ್ತೀಳ ಬಚ್ಚಲಾಗ.
ಹಾ, ಏನಾತ ಅವಾಗ?
ಇದಿದ ಕಂಬೋಗಿ ಜೋಕುಮಾರನ ಚಟಾನ ಸುಮಾರದವ್ರಿ ಕಚ್ಚರ್ ಕಂಪನಿ ಊರು.
ಹೆಂಗ್ರಿ?
ಇವ ಏನ್ ಮಾಡಿದ ಜೋಕುಮಾರ ಸುಮ್ಮ ಕೊಂಡಿರ್ಲಿಲ್ಲ, ಗುಳ್ಳವ ಜಳಕ ಮಾಡ್ತಿದಳು.
ಏನ್ ಮಾಡಿದೀವಿ ಸೋಕುಮಾರ?
ಇವನು ಬಾರ್ದ ನೀವೊಂದು ನೀಟ್ ಬಾಡ್ರಿ ಒಂದು ಹೆಂಗ ಸ್ವಂಟಕ್ ಸುತ್ತ ಜಾಲಿಕಾಯಿ ಬಡಿತಿದತ್ ಇವನು ಪಾಡ.
ಹೆಂಗ್ರಿ?
ಮತ್ತ
ಹಾ.
ಇವ ಏನ್ ಮಾಡಿದ್ದ, ಗುಳ್ಳವ ಏನು ಜಳಕ ಮಾಡ್ತಿದ್ದಳಲ್ಲ.
ಏನ್ ಮಾಡಿದ್ದ? ಹಾ ಹಾ.
ನಮ್ಮ ಯೂಟ್ಯೂಬ್ ಚಾನೆಲ್ದವ್ರು ಅಂತಾರ ಅವ್ರು, ವಿದ್ಯಾಕ ಬಂದಳಂದ್ರ ಫುಲ್ ಕಾಮಿಡಿ ಅಂತಾರ ಅವ್ರು. ಇರ್ಲಿ, ಯಾಕಂದ್ರ ಇವ ಸುಮ್ಮ ಕೊಂಡಿರ್ಲಿಲ್ಲ.
ಹಾ ಹಾ. ಹಾ. ಏನ್ ಮಾಡಿದ?
ಬಚ್ಚಲ ಮೋರಿಲಿ ಹನಿಕೆ ಹಾಕಿ ನೋಡ್ಲಕ್ ಚಾಲೋ ಮಾಡ್ದ. ಅವಾಗ ಗುಳ್ಳ ಒಳಗೆ ಚೀರ್ತಾಳ, ಏ ಬಚ್ಚಲ ಒಳಗಿಂದ ಏನೋ ಬಂದದಪ್ಪ, ಯಾರೋ ನಿಂತಾರ ಅಂತ ಹೇಳ್ತಾನ.
ಹಾ ಹಾ.
ಅಣ್ಣತಂಬ್ರನ್ನ ಗೋಳೆ ಮಾಡಿಬಿಟ್ಲು.
ಅವಾಗ ಏನಾತ್ರಿ?
ಆಕಿ ಅಣ್ಣತಂಬ್ರೆಲ್ಲ ಗ್ವಾಳೆ ಹಾಕಿ ಸಿಂದ ಇವನ ನೋಡ್ಲಕ್ ಬಡದ ಹೋಗಿ ಇವನು ಬಡದ ತೀರ್ಬೇಕಂತೇಳಿ ಇವನ್ ಹಿಂಬಾಲ ಬೆನ್ನೈತಿರು.
ಹೌದ್ ಹೌದ್ರಿ.
ಇದು ಓಡ್ಯಾಡ್ಲಕ್ ಐತ್ರಿ ಮಾಸ್ತರ, ಒರೇ ಹೊಲಗೋಟ ಹೊಲಗೋಟ ಜಿಗಿಲಾಯ್ತು, ಅಡ್ಡಾಡ ಅಡ್ಡಾಡ ಎಲ್ಲಾ ಕಡೆ ಜಿಕ್ಕೋತ್ ಹೋತು.
ಹಾ ಹಾ.
ಮುಂದೆ ಇವಂಗ ಕಾಮನ ಬೆಂಡಿ ಹೊಲನ ಸಿಗಬೇಕಾ ಬೀಳಾಕ.
ಏನ್ ಮಾಡಿದ?
ಇವ ಅವ್ರ ಬಡತಿಗೆ ಅಂಜಿಕಿಸಿಂದ ಬೆಂಡಿ ಹೊಲದಾಗ ಡಬ್ಬ ಬಿದ್ದ ಹೋಗಿ ಅಲ್ಲಿದ ಬತ್ತು ನೋಡ್ರಿ ಔಷಧಿ ಬೆಂಡಿ ಗಿಡದಾಗ
ದಪ್ಪ ಬಿದ್ದ. ಈಗ
ತಿಳಿದಿರ್ಬೇಕ್ರಲ್ಲ. ಹಾ ಹೇಳಕ್ ಹತ್ತದನ್ರಿ ನಿಮಗೆ. ಹಾ ಬೆಂಡಿ ಗಿಡದಾಗ ಹೋತು ಮಾನ್ಯ, ಅದಕ್ಕ ಬೆಂಡಿಕಾಯಿ ತಿನ್ನಾಕ ವಾಲತ್ತಿದ್ದವ್ ಕಾಕ, ನಾನು ನೋಡೇನ್ರಿ ಮನೇಲಿ.
ಹ್ಮ್.
ಇರ್ಲಿ
ಹಾ ಹಾ.
ಮಾಸ್ತರ, ಅದಕ್ಕ ಹಿಂಗಾಗ್ಯದ ತಮ್ಮ.
ತಿನ್ಸ. ಹಾ ಹಾ. ಏನಾಗೈತಿ?
ನೋಡು, ಎಲ್ಲಾರ ಹೆಸರು ಇಡ್ತಾರ ಖರೆ, ಜೋಕುಮಾರನ ಹೆಸರು ಯಾರು ಇಡಂಗಿಲ್ಲ.
ಯಾಕೆ ಇಡಂಗಿಲ್ಲ?
ರಾವಣನ ಹೆಸರು ಸಹಿತ ರಾವಣ ಅಂತ ಹೇಳಿ ಸಹಿತ ಇಡಂಗಿಲ್ಲ.
ಅಮ್ಮ.
ರಾವಣತ್ ಹೆಸರಿಟ್ಟೆ ಅಂದ್ರ ಅವನ ಶಾಖಾದ ಮ್ಯಾಗ ಪರಸ್ತ್ರೀಯರ ಅಪಹರಣ ಮಾಡ್ಲಕ್ಕ ಬೇಕವ, ಆ ಹೆಸರ ಮೇಲೆ ಜಗತೈತಿ.
ಹೌದ್ ಹೌದು. ಹಾ ಹಾ, ಜಾಗ್ತದ.
ಇನ್ನ ಜೋಕುಮಾರ ಅಂತ ಹೇಳಿಕಿಸಿಂದ ಅವನ ಹೆಸರು ಜರ್ಕರ ಮತ್ತೊಂದು ಕೂಸಿಗಿಟ್ರನ ಮಂದಿ ಕೈಯಾಗ ಬಡಿಸ್ಕೊಂಡು ಸಾಯ್ಲಕ್ಕ ಬೇಕಿದ, ಆ ಶಾಖ ಮ್ಯಾಗ ಹೋಗತೈತಿ, ಅದು ಬಿಡಂಗಿಲ್ಲ.
ಏನಾಗ್ತದ? ಹಾ ಹಾ. ಹೌದೌದು.
ರಾಮತ್ ಹೆಸರಿಟ್ರೆ ಸ್ವಲ್ಪ ಸಂಸಾರದೊಳಗ ಜರಾರಿ ವನವಾಸ ಆಗಿ ಹೋಗಲಕ್ಕ ಬೇಕವಂಗ.
ಹಾ
ಹಂಗ ಒಂದೊಂದು ಹೆಸರ ಮೇಲೆ ಒಂದೊಂದು ಯಾವಾರ ಜಗತ್ತೋ ತಮ್ಮ.
ಹಾ ಹಾ.
ಇದು ಹಿಂಗೈತಿ ಯಾವಾರ ಯಾವ ಜೋಕುಮಾರ್ ಅಂದ.
ಹೌದೌದು.
ನೀ ಹೇಳ್ತೀಯಲ್ಲ ಅವನ ತಾಯಿ ಉಕ್ಕಾದೇವಿ ತಂದೆ ಅನಿರುದ್ಧ ಅಂತ ಹೇಳ್ತದ.
ಹ್ಞೂ ಹೇಳ್ತಾನು.
ಪುರಾಣಬದ್ಧವಾಗಿ ಹೇಳ್ತತಿ ಖರೆ, ಅವ ತಾಯಿ ತಂದೆ ಹೊಟ್ಟೆಲೆ ಹುಟ್ಟಿದ ಮಗಾನ ಅಲ್ಲ.
ಅಲ್ಲ ಅಲ್ಲ.
ಯಾಕಂದ್ರ ತಮ್ಮ ಅದ್ರ ಯಾವಾರ ಹಿಂಗೈತಿ ನನಗೆ ತಿಳಿದಷ್ಟು ನಾ ಹೇಳೇನಿ.
ಹೇಳಲ್ಲ.
ಮತ್ತ ಈ ಭೂಮಿಗೆ ಆಧಾರದಾನತ್ರಿ ಆದಿಶೇಷ.
ಆದಿಶೇಷ ಆಧಾರ ಅಂತ ಹೇಳ್ತಾನ.
ತೆಳಗ ಏನ ಕರಿ ಛತ್ರಿ ಅಂತ ಅಂದ ನೋಡ್ರಿ.
ಹ್ಞೂ, ಛತ್ರಿ ತಂದಾನ.
ಕರಿ ಛತ್ರಿ ಇರ್ತೈತಿರಿ, ಅದಕ್ಕ 8 ಕಡ್ಡಿ ಇರ್ತಾವ. ಈಗ ಸದಾ ಲೌಕಿಕದೊಳಗ ಛತ್ರಿ ತೋರಿಸ್ತಾರ, 12 ಕಡ್ಡಿದಾವ. ಅದಕ್ಕೆ ಏನ್ ಅನ್ಬೇಕತಿ?
ಹ್ಞೂ, ಈಗ ಹಾ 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 ಹೌದೌದ್ರಿ.
ಈಗ ಸದ್ದ ಲೌಕಿಕದೊಳಗ ಛತ್ರಿ ಅದ, ಬಹಿರಂಗದೊಳಗ 12 ಕಡ್ಡಿ ಇರ್ತಾವ ಅದಕ್ಕ.
12 ಕಡ್ಡಿ ಅದಾವು.
8 ಕಡ್ಡಿ ಇರ್ತಾವ. ನಿನಗೆ ಯಾವ ಮಗ ಹೇಳ್ಯಾನ?
ಬೇಕಲ್ಲ.
ಏಯ್ ನೀನು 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 ಮಣ್ಣು ಕೊಟ್ಟ ಹೋಗ್ಲಿಕ್ಕ ಮಸಬಿನಾಳ ಮರಿ ಅನ್ಬೇಡ, ಇದಕ್ಕ ಹೊತ್ತು ಹೊಂಡ ಬಿಡದ.
ಹಾ, ನಿಮಗ್ ಹೇಳ್ಯಾನ.
ಏನತ್ತ?
ಹೊತ್ತು ಹೊಂಡದ್ರಾಗ ನಿಮ್ಮನ್ನ ಮೇಟಿಗೆ ಹಸ್ತನಂತ ಹೇಳ್ಯಾನ.
ಏ ನಿನ್ನ ನಾನು ನಿನ್ನ ಮನಿ ಒಳಗ ನಿನ್ನ ಬಂದ ನಾ ಮೆಟ್ಟಿ ಹೆಚ್ಚದಾಕಿ ನಿನ್ನ.
ಹಾ
ಪರಗಂದಿಯಾಗಿ ತಿರುಗುತ್ತಿದ್ದಲ್ಲ, ಪರದೇಶಿ ಮ್ಯಾಲ ಹರದೇಶಿ, ಪರದೇಶಿಯಾಗಿ ತಿರುಗುತ್ತಿದ್ದಿ ನಿನ್ನ ಮೆಟ್ಟಿ ಹಚ್ಚದಾಕಿನ.
ಹಾ ಹೌದ್ ಹೌದ.
ನನ್ನಿನ್ನ ಮೆಟ್ಟಿ ಹತ್ತಿ ಉಪಕಾರ ಹಿಡಿ ಜಾತಿ ಅಲ್ರಿ ಇವ್ ಮೂರು ಮಂದಿ ಬೇಕಿರೋದು.
ಏನತ್ತಾನು? ಅಲ್ಲ ಅಲ್ಲ.
ಉಂಡಾಗಲಾಗದ ಏನೋ ಮಾಡ್ತಾರತ್ತಲ್ರಿ, ಹಂಗ ನಡ್ದದ ಇವನ ದಗದ.
ಹೌದೌದು.
ತಮ್ಮ ಅಂತದಗದ ಮಾಡ್ಲಕ್ ಹೋಗಬೇಡ.
ಹೋಗ್ಬೇಡ.
ಮತ್ತೊಂದು ಮಾತು ಹೇಳೇನ್ರಿ, ತೆಳಗ ಈ ಆದಿಶೇಷ ಅದನತ್ತ.
ಹಾ ಹೇಳ್ತಾನ.
ತಮ್ಮ ಆದಿಶೇಷ ಅದನ್ನು ಹೌದು ಒಪ್ಕೋಣು.
ಹಾ ಹಾ.
ತೆಳಗ ಏಳು ಲೋಕದವ.
ಅದಾವ್ರಲೇ.
ಯಾವ್ಯಾವ?
ಯಾವ್ರಿ?
ಅತಳ ವಿತಳ ಸುತಳ ತಳತಳ ಮಹತಳ ರಸತಳ ಪಾತಾಳ.
ಹಾ ಹಾ.
ಪಾತಾಳ ಲೋಕದಾಗ ನಿನ್ನ ಆದಿಶೇಷನ ಮೆಟ್ಟೈತಿ.
ಐತ್ರಲ್ಲ ಮೆಟ್ಟ.
ತೆಳಗೊಂದು ಪದರ ಭೂಮಿ ನಂದು ಹತ್ತೈತಿ, ನಂದು ಒಂದು ಪದರ ಭೂಮಿ ಹತ್ತೈತಿ ಅನ್ನಂಟ ಇದು ಗಜ ನಿಂತೈತಿ.
ಭೂಮಿ ಹತ್ತೈತಿ. ಈ ಆದಿಶೇಷ
ಮತ್ ನಾನ ಇರ್ಲಿಕ್ಕಂದ್ರ ನೀ ಎಲ್ಲಿ ನಿಂದಿರ್ತಿದ್ಯೋ?
ಹೆಂಗ ನಿಂದಿರ್ತಿದ್ದಿ?
ಮಾವ ಒಂದ್ ಗಜ ಅಂತರ್ ನಿಂತಿದ್ದಂದ್ರ ನೀನು ಒಂದ್ ಗಜ ಅಂತರ್ ನಿಂತು ತೋರ್ಸು, ಅದಕ್ಕೇನು ಸಂಬಂಧ?
ಹಾ ಹಾ.
ಇವ್ರು ಅಂತರ್ ನಿಂದಿರ್ತಾರ, ಇವ್ರ ಟೈಮ್ ಬೇರೆ ರೀ.
ಎಲ್ಲಿ ನಿಂದಿರ್ತಾರ ಇವ್ರ ಅಂತ್ರ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ಅಂತರ್ ನಿಂದ್ರಸುದ್ರಿ ಇವನು.
ಹಾ.
ನಾವೇ ದುಡಿಯೋದು ನಾವೇ ಊಟ ಮಾಡೋದು, ಏ ನಿಮ್ಮ ದೇವರ ಪಾವ ಎಲ್ಲೈತಿ?
ನಿಮ್ಮ ದೇವರ ಪಾದವೇನೈತೆ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿನ್ನ ಎಲ್ಲ ಮೋತಿ ಕೂತ ಕೇಳಕೋತಿ.
ನಿಮ್ಮ ದೇವರ ಎಲ್ಲೈತಿ ಮೋತಿ ಕೇಳಕೋತಿ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ಎಲ್ಲ ಮೋತಿ ಕೂತ ಕೇಳಕೋತಿ.
ನಿಮ್ಮ ದೇವರ ಎಲ್ಲೈತಿ ಮೋತಿ ಕೇಳಕೋತಿ.
ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ, ಯಾವ ತಿಳಿದ
ಯಾವ ಹೇಳು, ಹೇಳು, ಯಾವ ದಾನ ಹೇಳು,
ಗಂಡಂಬ ವಸ್ತು ಏನೇನದಾವ ಅಂತ ಹೇಳೇನ್ರಿ ಆಧ್ಯಾತ್ಮಿಕದೊಳಗ?
ಹಾ, ಏನೇನೋ ಅಂತ ಹೇಳ್ಯಾನ್ರಿ.
ಉಗುರಂದ್ರ ಗಂಡ ಐತಿ ಅತ್ರಿ, ಕೂದಲಂದ್ರ ಗಂಡ ಐತಿ, ಎಲು ಅಂದ್ರ ಗಂಡ ಐತಿ.
ಹಾ, ಹಲ್ಲಂದ್ರ ಗಂಡ ಐತಿ ಅಂತ ಹೇಳ್ತಾನು.
ಏನು ಮಳ್ಳಗೇನ್ ಧಾರವಾಡ ಗುಳಿಗೆ ಅದು ಮುಗ್ದಾವೆ ನಿನಗ?
ಯಾಕ?
ಇಲ್ಲಿ ಆಧ್ಯಾತ್ಮಿಕ ಅಭ್ಯಾಸ ಮಾಡಿದವ್ರು ಅದಾರ ಒಳಗ.
ಆದಾರ್ಲೆ.
ನೋಡು, ಗಂಡಂಬ ವಸ್ತು ಅಜರಾಮರವಾಗಿ ಉಳಿಬೇಕ, ಸುಟ್ಟು ನಾಶ ಆಗಬಾರ್ದದ.
ಉಳಿಬೇಕಲ್ಲ, ಆಗ್ಬಾರ್ದು.
ನಾಶ ಆಗಲ್ದ ವಸ್ತು ಅಷ್ಟ ಗಂಡ ಐತಿ ಅಂತ ಹೇಳ್ತಾರ.
ಹೌದೌದು.
ಮೈ ಕೂದಲಾಗ್ಲಿ, ಉಗುರಾಗ್ಲಿ, ಹಲ್ಲಾಗ್ಲಿ, ಎಲು ಆಗ್ಲಿ ಸುಟ್ಟು ಬೂದಿ ಆಗ್ತವ ನಿಲ್ರಿ ಇವ?
ಏ ಆಗ್ತಾವ್ರಲೆ.
ಶರೀರ ಸತ್ತ ಮೇಲೆ ದಹನ ಮಾಡ್ರಪ್ಪ ಅಂದ್ರೆ ಇವೆಲ್ಲ ಸುಟ್ಟು ಬೂದಿ ಆಗ್ತಾವ.
ಬೂದಿ ಆಗ್ತಾವು.
ಕೂದಲ ಸುಡ್ತದ, ಉಗುರು ಸುಡ್ತದ, ಹಲ್ಲು ಸುಡ್ತಾವ, ಎಲು ಸುಡ್ತೈತಿ.
ಸುಡ್ತೈತ್ರಿಲೇ.
ಇದ್ ಹೆಂಗ ಗಂಡ ಆಗ್ತತಿ?
ಎಲ್ಲಿ ಆಗ್ತೈತಿ ಇದು ಗಂಡ?
ಇವ್ ನೋಡ್ರಿ, ಸೀಟಿ ಹೋಗೋದು ಗೊಪ್ಪಾಗೇನ್ ಇಟ್ಟು ಸಿಗದೇಡ್ಲತ್ತೇನ? ಎಲ್ಲ ನಾ ಮಾಡೇನಿ, ನನ್ನಿಂದ ಏನಾಗೈತಿ ನಿನ್ನಿಂದ?
ಹಾ ಹಾ.
ಮೈ ಎಲ್ಲ ಇದೆಲ್ಲ ಗಂಡ ಐತಿ ಅಂತ ಹೇಳ್ದಿ ಸುರೇಶ್ ಮಾಸ್ತರ, ಕೆಲಸ ಆಗಂಗಿಲ್ಲ.
ಹಾ, ಹಲ್ಲು ಗಂಡ ಐತಿ, ಹಲ್ಲು ಯಾಕೆ ಬೀಳ್ತಾವ ಮತ್ತ?
ಹಲ್ಲ ಗಂಡ ಐತಿ ಅಂದಿ.
ಹಾ, ಹಲ್ಲು ಯಾಕೆ ಬೀಳ್ತೈತಿ?
ಹಲ್ಲು ಯಾಕೆ ಬೀಳ್ತಾವ? ಅಜರಾಮರಾಗಿ ಉಳಿಬೇಕಾಗಿತ್ತಲ್ಲ ಇವ.
ಹಾ ಹಾ, ಕೂದಲು ಗಂಡ ಅಂದಿ.
ಕೂದಲ ಯಾಕೆ ಉದುರ್ತಾವ?
ಯಾಕೆ ಉದುರ್ತಾವ?
ಚಟ ಐತೆನ ಬೀಳುದೊಳಗ? ಉದುರಿ ಉದುರಿ ಮತ್ತ ನೀ ಏನ್ರ ತಿಳ್ಕೊಂಡಿ ಮತ್ತ?
ಹಾ ಹಾ.
ಹ್ಞೂ, ನಾ ಏನ್ರಿ ಅನ್ನ್ಲೆ ಮಂದಿ ನೀವೇನ್ರಿ ತಿಳ್ಕೊಂಡ್ರಿಪ್ಪ? ಯಾಕಂದ್ರ ಇದು ಅಲ್ದ ಒಂದ್ ಮಾತು ಹೇಳೇನ್ರಿ.
ಹಾ ಹಾ. ಏನತ?
ಎಲ್ಲ ನನ್ನಿಂದ ಆಗೈತಿ, ನಾನ ದೊಡ್ಡವ, ಅಪ್ಪ ಬಾಳ ದೊಡ್ಡವ.
ಹಾ, ಹೇಳತಾನು.
ತಮ್ಮ ಅಪ್ಪ ಇದ್ರೆ ಇರ್ಬೇಕಂತವ.
ಎಂತ ಇರ್ಬೇಕಪ್ಪ?
ಜನ್ಮ ಕೊಟ್ಟಿರುವಂತ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು ಅವ ಜಗದಾಗ ಅಪ್ಪ ದೊಡ್ಡವ.
ಹೌದೌದ್ರಿ.
ಕರೆ ಇವ್ರ ಅಪ್ಪನ ತಗದು ಒಂದು ತಪ್ಪೇದ ರೀ ತಳದಾಗ.
ಹೆಂಗ?
ಇವ್ರ ಅಪ್ಪ ಚಂದ್ರಗುಪ್ತ ಅರಸಿದ್ದ.
ಏನಾತು?
ಮನ್ಯಾಗ ಹೆಂಡತಿ 3 ತಿಂಗಳ ಗರ್ಭವತಿ ಇದ್ದಳು.
ಅವಾಗ ಏನಾತ್ರಿ?
12 ವರ್ಷ ತಪ ಮಾಡ್ತಾನಂತೇಳಿ 12 ವರ್ಷ ತಪ ಮಾಡ್ಲಾಕ್ ಹೋದ.
ಹೋದ.
12 ವರ್ಷ ತಪ ಮಾಡ್ಲಾಕ್ ಹೋದ. 12 ವರ್ಷ ತಪ ಮುಗಿಸಿ ಮನೆಗೆ ಬರೋದ್ರ ಒಳಗಾಗಿ
ಏನಾಗಿತ್ತ ಮನಿ ಒಳಗ?
ಮನಿ ಒಳಗ ಹೆಣ್ಣು ಮಗಳ ಜನ್ಮ ತಾಳು ಪ್ರಾಯಕ್ಕೆ ಬಂದ ನಿಂತಿಳು.
ಅವಾಗ ಏನಾತ್ರಿ?
ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತೇಳಿ ತನ್ನ ಕುಬಸ ತಗದ ಗೂಟಿನ ಮೇಲೆ ಹಾಕಿ ಜಳಕಕ್ಕೆ ಕೂತಿಳು.
ಅವಾಗ ಏನಾತ್ರಿ?
12 ವರ್ಷ ತಪ ಮಾಡಿದಂಗ ಮನೆಯಾಗಿಂದ ಹೊರಗಿಂದ ಒಳಗಿಂದ ಎಲ್ಲಾ ತಿಳಿಬೇಕಾಗಿತ್ತಲ್ಲ.
ಹಾ ಹಾ, ತಿಳಿಬೇಕಲ್ಲ.
ಸಾಧು ಅಂದ್ರ ಎದಕ್ಕಂದಾರ ಇದನ್ನ?
ಎದಕ್ಕಂದಾರ್ರಿ?
ಸಾ ಅಂದ್ರ ಆರು, ಧೂ ಅಂದ್ರ ತೊಳಿ.
ಧೂ ಅಂದ್ರ ತೊಳಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ಗುಣಗಳು ತೊಳೆದ ಮಾತ್ರ ಸಾಧು ಆಗ್ತಾನೆ.
ಏನಾಗ್ತದ?
ಇರ್ಲಿಕ್ಕಂದ್ರ ಅವ ಸಾಧು ಆಗಂಗಿಲ್ಲ.
ಹೌದೌದು.
ಕಾಂಬೋಗಿ ಅವನಗತ್ಲೆ ಚೋದು ಆಗ್ಲಕ್ ಚಾಲೂ ಮಾಡ್ತಾನವ, ಸಾಧು ಆಗಂಗಿಲ್ಲ.
ಹಾ ಹಾ.
ಇವರು ಹಂಗರಿ.
ಇವ್ರ ಹೆಂಗ?
ಇವ್ರು ಹಗಲ್ಕೋ ಸಾಧು, ರಾತ್ಕೋ
ಚೋದು.
ಹಿಂಗದಾರ ಇವ್ರ ದಗದ.
ಹಾ ಹಾ ಹಾ
ಹಂಗ ಮನಿ ಒಳಗೇನ ಹೆಣ್ಣು ಹುಟ್ಟ್ಯದು ಗಂಡು ಹುಟ್ಟ್ಯದು ಅವರು ಆಗ್ಲಿಲ್ಲ ನಿಮ್ಮ ಅಪ್ಪ ಚಂದ್ರಗುಪ್ತ ಅರಸಗ.
ಅವರು ಆಗಲಿಲ್ಲ.
12 ವರ್ಷ ತಪಾ ಮುಗಿಸಿ ಬಂದ ಬಾಗಲ ಹೊರಗ ನಿತ್ತ.
ಏನಾತ ಅವಾಗ?
ಇವನ ನೆದರ ಬಿತ್ತ ಕುಬಿಸಿನ ಮ್ಯಾಲ.
ಕುಬಸಿನ ಮ್ಯಾಲೆ ಬಿತ್ತ ನೆದರ.
ಇವಂದ ಹಾ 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 ಇಂಥ ಯೌವನ ಹುಡುಗಿ ನಮ್ಮ ಮನ್ಯಾಗ ಯಾರಂದ.
ಹಾ ಅವಾಗ
ಮಗಳನ್ನೋದು ಆಗ್ಲಿಲ್ಲ.
ಅವರು ಆಗಲಿಲ್ಲ.
ಇಂಥ ಯೌವನ ಹುಡುಗಿ ನಮ್ಮ ಮನಿ ಒಳಗ ಯಾರ ಅಂತೇಳಿ ಮಗಳನ್ನೋದು ಕಬರ್ ಹಿಡಿಲಿಲ್ಲ. ಮಗಳ ಮೇಲೆ ಮನಸ್ಸು ಮಾಡಿದ.
ಮನಸ್ಸು ಮಾಡಿ ಏನಾತು?
ಹೇಳ್ತಾಳ ಮಗಳೇ, ಅಪ್ಪ
ಏನಂತ ಹೇಳ್ತಾಳ ಮಗಳ?
ನೀ ತಪಾ ಮಾಡ್ಲಕ್ ಹೋಗಿದ್ದೆಲ್ಲಪ್ಪ, ನಿನ್ನ ಮನಿ ಒಳಗ ನಾ ಹೆಣ್ಣು ಮಗಳ ಜನ್ಮ ತಾಳೇನಿ, ನನ್ನ ಮೇಲೆ ಮನಸ್ಸು ಮಾಡಬೇಡ ತಂದೆ ಅಂತೇಳಿ ಮಗಳ ಕೈ ಕಾಲ ಬಿದ್ದು ಕೇಳ್ಕೊಂಡ್ರು ಕರುಣೆ ಬರ್ಲಿಲ್ಲ ಇವ್ರಪ್ಪ ಕಟುಕಗ.
ತಾಳೇನಿ, ಕರುಣೆ ಬರಲಿಲ್ಲ.
ಅವಾಗ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡ್ತಾಳ.
ಅವಾಗ ಏನಾತ್ರಿ?
ಅಡವಿ ಒಳಗ ಓಡಿ ಹೋಗಿ ಒಂದ ಸಿಂಧಿ ಗಿಡ ಆಗಿ ನಿಂತಳು.
ಹಾ ಏನಾತು?
ಇವ ಹೋಗಿ ಬಂದ ಓಡಿ ಬಂದ ಸಿಂಧಿ ಗಿಡದಾಗ ನೋಡ್ತಾನ.
ಹಾ
ಸಿಂಧಿ ಗಿಡದಾಗ ನೋಡಿದ, ಹಾ ಹಾ ಸಿಂಧಿ ಗಿಡ ಆಗಿ ನಿಂತದ್ಯಾ, ನೀ ಸಿಂಧಿ ಗಿಡರೇ ಆಗಿ ನಿಂದ್ರು ಇಂದ ಬೇನ್ ಗಿಡರೇ ಆಗಿ ನಿಂದ್ರು ನಿನ್ನ ನಾ ಬಿಡಂಗಿಲ್ಲ ಅಂತ ಹೇಳಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ ಹಾ ಅವಾಗ ಏನಾತ ಮುಂದ?
ಅಲ್ಲಿ ಒಂದು ಶ್ರಾಪ ಕೊಟ್ಟಾರ ಇವ್ರ ಅಪ್ಪಗ.
ಏನತ?
ಮಗಳನ್ನಲ್ದ ಕಬರಿಲ್ಲದ ಮಗಳನ್ನ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟಾರ.
ಹಾ ಹೌದ ಹೌದ.
ವಾದವ್ರೆಲ್ಲ ವಾದ ಬರ್ತಾರ ಖರೆ, ಎಬ್ಸ್ಕೊಂಡು ಯಾರು ಬರುವಾರ?
ಇನ್ನ ಯಾರು ಎಬ್ಸಿಲ್ಲ.
ಎಲ್ಲದಕ್ಕೂ ಜಾಮೀನ್ ಆಗ್ತತಿ ಅಂದ್ರೆ ಇದಕ್ಕೆ ಜಾಮೀನ್ ಆಗ್ತದನ?
ಎಲ್ಲಿಲ್ಲ.
ಸುಳ್ಳು ಹೇಳೋ, ದರೋಡೆ ಮಾಡೋ, ಕೊಲೆ ಮಾಡೋ ಜಾಮೀನ್ ಮ್ಯಾಗ ತರ್ತಾರ.
ಹಾ ಹಾ
ಇದಕ್ಕೆ ಜಾಮೀನ್ ಇಲ್ರಿ, ಡೈರೆಕ್ಟ್ ಗಲ ಶಿಕ್ಷೆನ.
ಹೌದೌದು.
ಅದು ಹೆಂಗ ಜಾಮೀನ್ ಆಗಬೇಕಾದ್ರ ಬರೇ ಒಬ್ಬ ಗಣಸ ಮಗ ಹೋಗಿ ಸಹಿ ಮಾಡ್ರ ಅಲ್ಲದ ಕೆಲಸ.
ಹೆಂಗ? ಎಲ್ಲಿಲ್ಲ.
ಹಿಂದ ಜಮೀನ್ ಇದ್ದವನ ಮುಂದೆ ಜಾಮೀನ್ ಆಗ್ಲಕ್ ಬರ್ತದ.
ಹೌದೌದ್ರಿ.
ಆ ಹಿಂದ ಜಮೀನ್ ಇದ್ದ ಅವತಾರನ್ನ ಅಂದ ನಾ ಬೇಕು ಹಿಂಗ ಎನಿ ಟೈಮ್ ನಿನ್ನ ಟಕ್ಕಲ್ ತಲೆ ಕೈ ಆಡ್ಸಕ.
ಹಾ ಹಾ
ಯಾಕಂದ್ರ ಹಿಂದ ಜಮೀನ್ ಇದ್ದಾವ ಮಾತ್ರ ಮುಂದೆ ಜಾಮೀನ್ ಆಗ್ಲಕ್ ಬರ್ತದ.
ಹಾ ಬರ್ತದ.
ಜಮೀನ್ ಇಲ್ದವ ಜಾಮೀನ್ ಆಗ್ಲಕ್ ಬರಂಗಿಲ್ಲ.
ಬರಂಗಿಲ್ಲ.
ಬರೇ ಸಂಘದ ಮ್ಯಾಗ ಬರೇ ನಾವೊಂದು ಸಹಿ ಮಾಡಿ ಅಂದ್ರೆ ಒಂದು 10,000 ಲೋನ್ ಸಹಿತ ಕೊಡ್ಲತ್ತೀರಿ ಇದಕ್ಕೀಗ.
ಹಾ ಹಾ ಕೊಡ್ಲತ್ತಾರು.
ತಮ್ಮ ಖರೆ ನಿನಗೆ ಏನಾಗೋದೈತಿ ಹೇಳ ನನಗಿದನ್ನ.
ಬೇಕಲ್ಲ.
ಕೆಲಸ ಇಲ್ಲ ನಿಂದ, ನೀ ಎಲ್ರಿ ನಾ ದೊಡ್ಡವದ, ನೀ ನನ್ನಿಂದ ಆಗ್ಯದ, ನಾ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ.
ಎಲ್ಲಿಂದ ಹೊಟ್ಟ ಇವ ಅಪ್ಪ?
ಛತ್ಯಾನ ದುಡಿದ್ರ ಚಂಜಿಕ್ ಒಲಿ ಹೊತ್ತದ.
ಹೊತ್ತದ.
ದೇವ್ರ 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 ಅನ್ಕೋತ ಕೂತ್ರ ಮನಿ ನಡೀತೈತೇನ?
ಅಲ್ಲಿ ಹಂಗ ನಡೀತದ?
ಇಲ್ಲಿ ಡಪ್ಪು ತಗೊಂಡ ಜಿಗದಾಡಿ ಹಾಡ್ಲಾಕ ಬಂದದಿ, ಹೊತ್ತು ಹೊಂಡು ಕುಡ್ದ ಕೈಯಾರ ರೊಕ್ಕ ಕೊಡ್ತಾರ, ದಗದ ನೋಡ್ಯಾರ ರೊಕ್ಕ ಕೊಡ್ತಾರ.
ಹಾ ಹಾ
ಗಪ್ಪ ಕುಂಡ್ರ ನೋಡು ರೊಕ್ಕರೆ ಕೊಡ್ತಾರ, ನಾ ಬಕ್ಷಿಸ್ರೆ ಮಾಡ್ತಾರ ನೋಡುನು.
ಅಲ್ಲಿ ಹಂಗ ಕೊಡ್ತಾರು?
ಕಾಯಕವೇ ಕೈಲಾಸ.
ಹಾ ಹಾ
ಸತ್ಯನ ದುಡಿ ಚಂಜಕ್ ನಡಿ, ಇರ್ಲಿಕ್ಕಂದ್ರ ಇಲ್ಲ.
ಹಾ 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 ಹಾ
ಮತ್ತ ಈ ಒಂದು ಮಾತು ಹೇಳೇನ್ರಿ ನನಗ, ಬಾಳ ಶಾನೆ ಇದ್ದಂಗ ಕಾಣ್ತಾನ್ರಿ.
ಏನತ್ತ?
ಒಂದ ಒಂದು ಮಾತು ಕೇಳ್ತ ನಾವು.
ಹೋ ಹೆಂಗ್ರಿ?
ಈಗ ನೋಡ್ರಿ, ಭೂಮಿ ತಲೆ ಮ್ಯಾಗ ಪ್ರತಿಯೊಂದ ಗಣಸು ಮಕ್ಕಳಿಗೆ
ಏನಾಗ್ತದ?
ಇವಂಗ ಒಂದ ಪ್ರಶ್ನೆ ಭಾಳ ಏನ್ ಕೇಳಂಗಿಲ್ಲ.
ಹಾ ಹಾ
ಮುಂದಿನ ಸಂದಿಗೆ ಯಾಕೋ ಬಹಳ ಜಿಗಿದಾಡಂಗ್ ಕಾಣಕತ್ತಿದಿ.
ಹೌದೌದು.
ಮುಂದಿನ ಸಂದಿಗೆ ಎದ್ದ ಅದನ್ನ ಯಾವಾರ ಬಿಡುಗಡೆ ಮಾಡೇ ಮುಂದೆ ಡಪ್ಪ ಬಾರಿಸೋದು, ವಿಷಯ ಬಿಡುಗಡೆ ಮಾಡೋದು, ಮುಂದೆ ಇಂಥ ಡಪ್ಪ ಬಾರಿಸೋದು ಅನ್ಕತಕ ಸುಮ್ಮ ನಾಯಿ ಕುನ್ನಿಗತ್ತೆ ನಿಂದ್ರೋದು.
ಹಾ ಹಾ ಹೌದೌದ್ರಿ.
ಮೊದಲಿನ ಮಾತ.
ಹೆಂಗ್ರಿ?
ಈ ಗಣಮಕ್ಕಳಿಗೆ
ಏನಾಗ್ತದ?
ಸೊಂಟದಾಗ ಉಡದಾರ ಕಟ್ತಾರ್ರಿ ಮಾಸ್ತರ್, ಸಣ್ಣಾಗಿರ್ತಾರ ಗಂಡು ಕೂಸಿರ್ತದ ನೋಡಿ, ಉಡದಾರ ಕಟ್ತಾರ.
ಹಾ ಹಾ, ಉಡದಾರ ಕಟ್ತಾರು.
ಈ ಉಡದಾರ ಕಟ್ಟಿದವ್ರ ಯಾರ? ಯಾವ ಟೈಮ್ದಾಗ ಕಟ್ಟ್ಯಾರ? ಏನ್ ಗಣಮಗ ಕಟ್ಟ್ಯಾನೋ ಹೆಣ್ಮಗಳು ಕಟ್ಟ್ಯಾಳೋ?
ಹಾ ಹಾ, ಪ್ರಥಮ ಕೈ ಯಾರಿಗೆ ಕಟ್ಟ್ಯಾರ ಉಡದಾರ?
ಪ್ರಥಮದೊಳಗ ಯಾರಿಗೆ ಕಟ್ಟ್ಯಾರ?
ಹಾ.
ಕಟ್ಟಿಸ್ಕೊಂಡವ ಯಾವ?
ಹಾ ಹಾ.
ಕಟ್ಟಿದವ್ರೇನು ಹೆಣ್ಮಕ್ಳು ಏನು ಗಣಮಕ್ಳು?
ಹೌದೌದು.
ಗಣಮಕ್ಳ ವಿಷಯ ಐತೆ ಅನ್ನಂಟ್ಲೆ ನಿನಗೆ ಕೇಳೇನಿ, ಅಪ್ಪನ ಬೆಳೆಸ್ಲಕ್ ಬಂದಿ.
ಹಾ ಹಾ.
ಮುಂದಿನ ಸಂಧಿ ಯಾವಾರ ಬಿಡುಗಡೆ ಆಗಿ ಡಪ್ಪ ಇರ್ಲಿಕ್ಕ ಗಪ್ಪ.
ಹಾ. ಹಾ. ಹಾ.